ಸರ್, ಏನ್ ಸರ್ ಇದು ಕಾರಿನ ಪ್ರಕರಣ, ಅಪಘಾತದ ಟ್ವಿಸ್ಟ್ ಏನಿದೆ?
ಆವತ್ತು ಅವರಿಗೆ ಇದ್ದ ಎಸ್ಕಾರ್ಟು, ಗನ್ ಮ್ಯಾನು ಮತ್ತೆ ಸರ್ಕಾರಿ ಕಾರು ಎಲ್ಲವನ್ನೂ ತ್ಯಜಿಸಿ ಪ್ರೈವೇಟ್ ಕಾರ್ನಲ್ಲಿ ಅವರು ಪ್ರಯಾಣ ಮಾಡಿದ್ದಾರೆ. ಎಲ್ಲರ ಕಣ್ಣು ತಪ್ಪಿಸಿ ಹೋಗುವಂತ ಅವಶ್ಯಕತೆ ಇರಲಿಲ್ಲ. ಅವ್ರು ಪಬ್ಲಿಕ್ ಪರ್ಸನ್.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿಯಿಂದ ಏನಾದರೂ ಕಾನೂನು ಹೋರಾಟವನ್ನ ಮಾಡ್ತೀರಾ?
ಮೊದಲು ಸರ್ಕಾರದ ಕ್ರಮ ಏನು ಅನ್ನೋದು ನಮ್ಮ ಪ್ರಶ್ನೆ. ಸರ್ಕಾರ ಯಾವ ರೀತಿ ಇದನ್ನ ಪರಿಗಣಿಸ್ತದೋ ಅದಾದ ನಂತರ ನಾವು ಅದರ ಬಗ್ಗೆ ತೀರ್ಮಾನ ಮಾಡ್ತೀವಿ.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಯಾಣಿಸಿದಂಥ ಕಾರು ಕಳೆದ ವಾರವಷ್ಟೇ ಅಪಘಾತವಾಗಿತ್ತು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗಲೂ ಸಹ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಆದರೆ ಕಾರು ಅಪಘಾತದ ಪ್ರಕರಣಕ್ಕೆ ಇದೀಗ ಬಿಜೆಪಿ ಹೊಸ ಟ್ವಿಸ್ಟ್ ಅನ್ನು ಕೊಡ್ತಾ ಇದೆ. ನಮ್ಮ ಜೊತೆಗೆ ಇದೀಗ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ chalavadi narayanaswamy ಇದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಏನ್ ಸರ್ ಇದು ಕಾರಿನ ಪ್ರಕರಣ, ಅಪಘಾತದ ಟ್ವಿಸ್ಟ್ ಏನಿದು?
ಸಚಿವರಾಗಿರ್ತಕ್ಕಂಥ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಅಪಘಾತ ಆಗಿದೆ. ಅದರಲ್ಲಿ ಅವ್ರಿಗೆ ಪೆಟ್ಟಾಗಿದೆ. ಅವರು ಬೇಗ ಗುಣಮುಖರಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆದರೆ ವಿಷಯ ಬೇರೊಂದಿದೆ. ಆವತ್ತು ಅವರಿಗೆ ಇದ್ದ ಎಸ್ಕಾರ್ಟು, ಗನ್ಮ್ಯಾನು ಮತ್ತು ಸರ್ಕಾರಿ ಕಾರು ಎಲ್ಲವನ್ನೂ ತ್ಯಜಿಸಿ ಪ್ರೈವೇಟ್ ಕಾರ್ನಲ್ಲಿ ಅವರು ಪ್ರಯಾಣ ಮಾಡಿದ್ದಾರೆ. ಮಾಡ್ತಾ ಇದ್ದ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿದೆ. ಬೆಳಗ್ಗೆ ಹೇಳಿದ್ದಾರೆ ಅದು ಯಾವುದೋ ನಾಯಿ ಅಡ್ಡ ಬಂದಿದ್ದು, ಅದರಿಂದಾಗಿ ಆಕ್ಸಿಡೆಂಟ್ ಆಯಿತು. ಒಂದು ಎರಡು ತಾಸು ಆದಮೇಲೆ ಯಾರೋ ಹಿಂದಿನಿಂದ ಗುದ್ದಿ ಹೋಗ್ಬಿಟ್ರು, ಹಾಗೆ ಹಿಟ್ ಅಂಡ್ ರನ್ ಆಗಿದೆ ಅಂತ. ಎರಡಾಯಿತು. ಮೂರನೇದು, ಅವ್ರು ಈ ರೀತಿ ರಾತ್ರಿಯೆಲ್ಲ ಪ್ರಯಾಣ ಮಾಡೋ ಅವಶ್ಯಕತೆ ಇರಲಿಲ್ಲ ಇವೆಲ್ಲ ಇದ್ದಾಗ. ಯಾಕಂದರೆ ಅವರು ಸರ್ಕಾರದ ಪ್ರತಿನಿಧಿ. ಸೊ ಬೆಳಗ್ಗೆ ಅವರು ಅರ್ಜೆನ್ಸಿ ಇದ್ದರೆ ಫ್ಲೈಟಲ್ಲೂ ಹೋಗ್ಬೋದಾಗಿತ್ತು. ಇವೆಲ್ಲವನ್ನು ಬಿಟ್ಟು ಪ್ರೈವೇಟ್ ಕಾರ್ನಲ್ಲಿ ಅವರು ಹೋದ್ರು ಅಂತೆ. ಈಗೇನಾಗಿದೆ, ಇಡೀ ಏರಿಯಾದ ಜನರು ನಮಗೆ ಫೋನ್ಗಳು ಮಾಡ್ತಿದ್ದಾರೆ. ಅದರಲ್ಲಿ ಹ್ಯೂಜ್ ಕ್ಯಾಶ್ ತಗೊಂಡೋಗ್ತಿದ್ರು. ಆ ಬ್ಯಾಗ್ಗಳನ್ನ ಒಂದನ್ನು ಹೊರಗಡೆ ತೆಗೀಲಿಕ್ಕೆ ಬಿಡಲಿಲ್ಲ. ಆಕ್ಸಿಡೆಂಟ್ ಆದಮೇಲೆ ಇವರು ಮಾತ್ರ ಹೋದರು. ಆದರೆ ಪೊಲೀಸ್ನವರು ಇಮ್ಮಿಡಿಯೇಟ್ಲಿ ಬಂದು ಕಾರ್ಡ್ ಕಾರನ್ನು ಪೂರ್ತಿ ಗಾರ್ಡ್ ಮಾಡಿ ಕೇಸು ಹಾಕಲಿಲ್ಲ. ಅಲ್ಲಿ ಅವರು ಇನ್ವೆಸ್ಟಿಗೇಟ್ ಇದು ಮಾಡಬೇಕಾಗಿತ್ತು, ಮೊದಲೇ ಆ ಸ್ಥಳ ಮಹಜೂರು ಮಾಡಬೇಕಾಗಿತ್ತು, ಅದನ್ನೂ ಮಾಡಲಿಲ್ಲ. ಕಂಪ್ಲೇಂಟ್ ಕೊಡೋದಕ್ಕೆ ಮುಂಚೆನೇ ಕಾರನ್ನು ಎತ್ಕೊಂಡು ಹೊರಟೋಗ್ಬಿಟ್ರು. ಅದರಿಂದ ಏನೂ ಹೊರಗಡೆ ತೆಗಿಯಕ್ಕೆ ಬಿಡಲಿಲ್ಲ. ಅದರಿಂದ ಇದ್ರ ತುಂಬ ಹಣ ಬಂತು. ಇದು ಎಲ್ಲಿನ ಹಣ, ಹೇಗೆ ಅಂತ ಜನ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ನನಗೆ ದಿನಕ್ಕೆ ಒಂದು ಹತ್ತೆರಡು ಫೋನ್ ಬರ್ತಾ ಇದೆ, ಏನ್ರಿ ನೀವೆಲ್ಲ ಬಾಯಿ ಮುಚ್ಚಿ ಕೊಳ್ತಿದ್ದೀರಿ, ಏನಾಯಿತು, ಯಾಕೆ ಇದನ್ನು ನೀವು ಕೇಳ್ತಾ ಇಲ್ಲ ಅನ್ನೋದನ್ನು ನಮ್ಮನ್ನೆಲ್ಲ ಕೇಳ್ತಿದ್ದಾರೆ. ಅದರಿಂದಾಗಿ ನಾನು ಕೆಲವರಿಗೆಲ್ಲ ವಿಚಾರಣೆ ಮಾಡಿ ಇದು ಮಾಡಿದೆ. ಪೊಲೀಸ್ನವರು ಸಂಪೂರ್ಣವಾಗಿ ಭದ್ರತೆಯನ್ನು ಕೊಟ್ಕೊಂಡು ಅದನ್ನು ಎತ್ಕೊಂಡು ಹೋದರು. ಆ ಕಾರಣದಿಂದ ಇದರಲ್ಲಿ ಹಣ ಸಾಗಿಸ್ತಾ ಇದ್ರು ಅಂತಕ್ಕಂಥದ್ದು ಈಗ ಅನುಮಾನ ಎಲ್ಲರಿಗೂ ಬಂದಿದೆ. ಆ ಕಾರಣದಿಂದ ಇಮ್ಮಿಡಿಯೇಟ್ಲಿ ಇದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು. ಅದು ಸಿ ಐ ಡಿ ಅವರು ಅದು ಮಾಡೋದಲ್ಲ ಅಥವಾ ಎಸ್ ಐ ಟಿ ಕೊಡೋದಲ್ಲ, ಇದನ್ನು ಸಿಟ್ಟಿಂಗ್ ಜಡ್ಜ್ ಒಬ್ಬರಿಂದ ಮಾಡಿಸ್ಬೇಕು ಅಂತೇಳಿ ಈಗಾಗಲೇ ನಾನು ಆಗ್ರಹ ಮಾಡಿದ್ದೆ.
ಸರ್, ತಾವು ಹೇಳೋ ಪ್ರಕಾರ ಕಾರ್ನಲ್ಲಿ ಹಣ ಇತ್ತು ಅಂತೀರಾ, ಹಾಗಾದ್ರೆ ಇದು ಅಕ್ರಮ ಹಣವಾ ಅಥವಾ ಯಾವ ಆಧಾರದ ಮೇಲೆ ನೀವು ಹಣವನ್ನ ಸಾಗಿಸ್ತಿದ್ರಿ ಅಂತ ಆರೋಪ ಮಾಡ್ತೀರಾ ಅಂತ?
ಈಗ ಆಧಾರ ಇಷ್ಟೇ, ಎಲ್ಲರ ಕಣ್ಣು ತಪ್ಪಿಸಿ ಹೋಗುವಂಥ ಅವಶ್ಯಕತೆ ಇರಲಿಲ್ಲ. ಅವ್ರು ಪಬ್ಲಿಕ್ ಪರ್ಸನ್. ಈಗ ಪಬ್ಲಿಕ್ನಲ್ಲಿರೋರು, ಒಬ್ಬ ಮಂತ್ರಿ ಆಗಿರೋರಿಗೆ ಬಹಳ ಜವಾಬ್ದಾರಿಗಳಿರ್ತದೆ. ಈ ರೀತಿ ಯಾರಿಗೂ ತಿಳಿಸದೆ ನೀವು ಗನ್ಮೆನ್ನು ತಗೊಂಡಿಲ್ಲ, ಸೆಕ್ಯೂರಿಟಿನೂ ತಗೊಂಡಿಲ್ಲ, ಆ ಕಡೆ ಎಸ್ಕಾರ್ಟು ತಗೊಂಡಿಲ್ಲ, ಇವ್ರನ್ನೆಲ್ಲ ಬಿಟ್ಟು ನೀವು ಪ್ರೈವೇಟ್ ಕಾರಲ್ಲಿ ಹೋಗಿದ್ದೀರಿ. ಇದರಿಂದ ಅನುಮಾನ ಜನ ಜನರಿಗೆ ಅನುಮಾನ ಬಂದಿರೋದು ಸಹಜ ಇದೆ. ಈ ಅನುಮಾನವನ್ನು ನಮ್ಮ ಮೂಲಕ ಕೇಳಬೇಕೀಗ ಅವರು. ಆದ್ರಿಂದಾಗಿ ಇದರಲ್ಲಿ ಹಣ ಹೋಗಿದ್ರೆ ಅದು ಎಂಥ ಹಣ ಅದನ್ನು ಹೇಳ್ಬೇಕಲ್ಲ ಅವರು. ಸೊ ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ ಅವರನ್ನ ಮಂಪರ ಪರೀಕ್ಷೆಗೆ ಗುರಿ ಮಾಡ್ತಕ್ಕಂಥದ್ದು ಸರಿ ಅಂತಕ್ಕಂಥದ್ದು ನನ್ನ ವಾದ.
ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿಯಿಂದ ಏನಾದರೂ ಕಾನೂನು ಹೋರಾಟವನ್ನ ಮಾಡ್ತೀರಾ ಅಂತ, ದೂರನ್ನು ಏನಾದ್ರು ಕೊಡ್ತೀರಾ ಅಂತ?
ಅಲ್ಲಲ್ಲ, ಹೋರಾಟ ಮೊದಲು ನಾವು ಮುಂದೇನು ಮಾಡಬೇಕು ಅನ್ನೋದಲ್ಲ, ಮೊದಲು ಸರ್ಕಾರದ ಕ್ರಮ ಏನು ಅನ್ನೋದು ನಮ್ಮ ಪ್ರಶ್ನೆ. ಸರ್ಕಾರ ಯಾವ ರೀತಿ ಇದನ್ನ ಪರಿಗಣಿಸ್ತದೋ ಅದಾದ ನಂತರ ನಾವು ಅದರ ಬಗ್ಗೆ ತೀರ್ಮಾನ ಮಾಡ್ತೇವೆ.
ಸರ್, ಇದು ಸಚಿವರ ಮಾತಾದ್ರೆ ಬಿಜೆಪಿಲಿ ಬಣ ಬಡಿದಾಟ ದಿನೇ ದಿನೇ ತಾರಕಕ್ಕೇರ್ತಾ ಇದೆ. ಯತ್ನಾಳ್ ಅವರು ಒಂದ್ ಕಡೆ ಬಹಳಷ್ಟು ಜೋರಾಗಿ ಮಾತನಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ರೇಣುಕಾಚಾರ್ಯ ಅವರು ಸಭೆಗಳ ಮೇಲೆ ಸಭೆ ಮಾತನಾಡ್ತಾ ಇದ್ದಾರೆ, ವಿಜೇಂದ್ರ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು. ಏನಾಗ್ತಾ ಇದೆ ಶಿಸ್ತಿನ ಪಕ್ಷದಲ್ಲಿ ಅಂತ?
ನೋಡಿ, ಕೆಲ ಕೆಲವೊಮ್ಮೆ ಭಿನ್ನ ಅಭಿಪ್ರಾಯಗಳಿದ್ದಾಗ ಇಂಥವು ಸಹಜವಾಗಿ ನಡೆದು ಹೋಗ್ತವೆ. ಈ ಭಿನ್ನ ಅಭಿಪ್ರಾಯಗಳನ್ನು ನಾವು ಎಲ್ಲರೂ ಸರಿದೂಗಿಸ್ಕೊಳ್ಬೇಕು, ಜೊತೆ ಸೇರಿ ಕುಳಿತು ಮಾತಾಡಿ ಮಾಡಬೇಕು. ಅದಕ್ಕೆ ಇವತ್ತು ಈ ಸಮಯ ಕೂಡಿ ಬರ್ತಾ ಇದೆ. ಹೈಕಮಾಂಡ್ನ ಮುಖ್ಯಸ್ಥರು ಬರ್ತಾರೆ, ಅದರ ಬಗ್ಗೆ ಮಾತಾಡಿ ಇತ್ಯರ್ಥ ಆಗುತ್ತೆ.
ಅಂದ್ರೆ ಇವತ್ತಾದ್ರೂ ಬಹಿರಂಗ ಬಣ ಬಡಿದಾಟಕ್ಕೆ ಬ್ರೇಕ್ ಬೀಳುತ್ತಂತೀರಾ ಅಂತ ಇವತ್ತಾದ್ರೂ ಆ ನಿಟ್ಟಿನಲ್ಲಿ?
ಅಲ್ಲಲ್ಲ, ಇವತ್ತು ನೋಡಿ, ಇವತ್ತ ಇವತ್ತಾಗಲಿ ನಾಳೆ ಆಗಲಿ ನಾಳಿದ್ದು ಅನ್ನೋ ಪ್ರಶ್ನೆ ಬರಲ್ಲ. ಆದಷ್ಟು ಬೇಗ ಆಗಬೇಕು. ಯಾಕೆ ಅಂತಂದ್ರೆ ನಮ್ಮ ಈ ಬಣ ಬಡಿದಾಟದಿಂದ ಸರ್ಕಾರಕ್ಕೆ ಜೀವದಾನ ಆಗ್ತಾ ಇದೆ. ಸರ್ಕಾರ, ನಾವು ಒಟ್ಟಿಗೆ ಆ ಸರ್ಕಾರದ ವಿರುದ್ಧವಾಗಿ ಹೋರಾಟ ಮಾಡಬೇಕಾಗಿರೋರು ಈ ರೀತಿ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಶಕ್ತಿ ಕುಗ್ಗಿ ಹೋಗ್ತದೆ. ಅದಾಗಬಾರ್ದು. ನಾನು ಎಲ್ಲರಲ್ಲೂ ಮನವಿ ಮಾಡ್ತೇನೆ, ಎಲ್ಲರೂ ಒಮ್ಮತಕ್ಕೆ ಬಂದು ನಾವು ಪಕ್ಷ ಕಟ್ಟುವ ಕೆಲಸವನ್ನು ಮಾಡಬೇಕು ಅಂತ ಮನವಿ ಮಾಡ್ತೇನೆ.
ಸರ್, ಒಂದು ಕೊನೆಯದಾಗಿ ಯತ್ನಾಳ್ ಅವರು ನಿನ್ನೆ ಒಂದು ಮಾತು ಹೇಳ್ತಾರೆ, ವಿಜೇಂದ್ರ ಅವರು ಅವರ ತಂದೆಯವರ ಸಹಿಯನ್ನೇ ನಕಲು ಮಾಡಿದ್ರು, ಈ ಕುರಿತಂತೆ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ತನಿಖೆ ಮಾಡಬೇಕು ಅಂತ ಒಂದ್ ಕಡೆ ಹೇಳ್ತಾರೆ, ಇನ್ನೊಂದ್ ಕಡೆ ಖರ್ಗೆ ಅವರು ಬಿಜೆ ಯತ್ನಾಳ್ ಅವರು ದೂರು ಕೊಟ್ರೆ ನಾವು ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ಏನು ಸರ್ ಇದು ಅಂತ?
ಇಲ್ಲ, ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ಅದು ಅವರ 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 ಮಾತುಗಳಿದೆ, ಅದನ್ನು ಅವರವರೇ ಬಗೆಹರಿಸ್ಕೊಳ್ಬೇಕು.
Thank you sir. ಇದಿಷ್ಟು ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಅವರ ಮಾತುಗಳು. ಕ್ಯಾಮರಾಮನ್ ಅಜಯ್ ಜೊತೆ Veeresh Dani, Guarantee News, Bangalore.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.